ಅಮ್ಮಾಜೇಶ್ವರಿ ಯೋಜನೆ ಓಕೆ, ಬಸವೇಶ್ವರ ಯೋಜನೆ ಹಿಂದ್ಯಾಕೆ? ನೀರಾವರಿ ಹೆಸರಲ್ಲಿ ಕಮಿಷನ್ ಭೂತ, ಇದು ನಿಜವಾ? ರೈತರು ಹೀಗ್ಯಾಕಂದ್ರು? ಎರಡು ಕೆಲಸ ಒಂದೇ ಇಲಾಖೆ, ಆದರೆ ಬಸವೇಶ್ವರ ಯೋಜನೆ ಕಾಮಗಾರಿ ವಿಷಯದಲ್ಲಿ ಯಡವಿದ್ಯಾಕೆ ಅಂತ ರೈತರು ಪ್ರಶ್ನೆ ಮಾಡ್ತಿದ್ದಾರೆ. ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ಗಾದೆ ಮಾತು ಇಲ್ಲಿ ದಿಟವಾಯ್ತಾ? ಹಾಗಿದ್ರೆ ಯಾಕೀ ಗೊಂದಲ? ರೈತರು ಹೇಳೋ ಹಾಗೆ ಈ ಯೋಜನೆಗೆ ಕಮಿಷನ್ ಭೂತ ಏನಾದ್ರೂ ಅಂಟಿಕೊಂಡಿದೆಯಾ ಅನ್ನೋ ಅನುಮಾನಗಳು ಗೋಚರವಾಗ್ತಿವೆ. ಬೆಳಗಾವಿ ಜಿಲ್ಲೆ ಕಾಗವಾಡ ಹಾಗೂ ಅಥಣಿ ತಾಲೂಕಿನಲ್ಲಿ ಎರಡು ಬೃಹತ್ ಕಾಮಗಾರಿಗಳು ಪ್ರಾರಂಭವಾಗಿವೆ. ಆರು ತಿಂಗಳ ಹಿಂದೆ ಭೂಮಿ ಪೂಜೆ ನೆರವೇರಿಸಿದ್ದ ಅಮ್ಮಾಜೇಶ್ವರಿ ಕಾಮಗಾರಿ ಈಗಾಗಲೇ ಶೇಕಡಾ ಐವತ್ತರಷ್ಟು ಪೂರ್ಣಗೊಂಡಿದೆ. ಆದರೆ ಎಂಟು ವರ್ಷಗಳಿಂದ ಕುಂಟುತ್ತಾ ಸಾಗುತ್ತಿರುವ ಬಸವೇಶ್ವರ ಏತ ನೀರಾವರಿ ಯೋಜನೆ ಇನ್ನೂ ಕೂಡ ಅರ್ಧಕ್ಕೆ ನಿಂತಿದೆ. ಈ ಎರಡು ಕಾಮಗಾರಿ ಕೈಗೆತ್ತಿಕೊಂಡ ಹಿಪ್ಪರಗಿ ಆಣೆಕಟ್ಟು ನೀರಾವರಿ ನಿಗಮ ಕಾರ್ಯಪಾಲಕ ಅಭಿಯಂತರರು ಬಸವೇಶ್ವರ ಏತ ನೀರಾವರಿ ಕಾಮಗಾರಿ ವಿಷಯದಲ್ಲಿ ಆಸಕ್ತಿ ತೋರುತ್ತಿಲ್ಲ. ಬಹುತೇಕ ಕಮಿಷನ್ ದುಡ್ಡು ಬಂದಿಲ್ಲ, ಅದಕ್ಕೆ ಕಾಮಗಾರಿ ಪೂರ್ಣಗೊಳ್ಳುವಲ್ಲಿ ವಿಳಂಬವಾಗುತ್ತಿದೆ ಎಂಬ ಆರೋಪ ಕೇಳಿ ರೈತರಿಂದ ವ್ಯಕ್ತವಾಗುತ್ತಿದೆ. ರೈತರ ಸಹನೆಯ ಕಟ್ಟೆ ಒಡೆಯುವ ಮುಂಚೆ ಅಧಿಕಾರಿಗಳು ಶೀಘ್ರವೇ ಕಾಮಗಾರಿ ಪೂರ್ಣಗೊಳಿಸಿ ಆದಷ್ಟು ಬೇಗ ನೀರು ಪೂರೈಕೆ ಮಾಡ್ತಾರೆ ಅಂತ ಕಾದು ನೋಡಬೇಕಿದೆ ಎಂಬುದು ರೈತ ಲಕ್ಷ್ಮಣ್ ಅವರ ನಿರೀಕ್ಷೆಯಾಗಿದೆ.
ಮತಕ್ಷೇತ್ರದ ಬಸವೇಶ್ವರ ಏತ್ ನೀರಾವರಿ ಐತಿ. ಇದು ಸುಮಾರು ಒಂಬತ್ತು ವರ್ಷದಿಂದ ಏನು ಆಮೆಗತಿ ಒಳಗೆ ಸಾಗತತಿ. ಮತ್ತು ಅದೇ ರೀತಿಯಾಗಿ ಈಗ ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಏನು ಅಮ್ಮಾಜೇಶ್ವರಿ ಯಾತ್ ನೀರಾವರಿ ಪೂಜೆ ಮಾಡಿ ಪ್ರಾರಂಭ ಮಾಡ್ಯಾರು. ಅದು ಬಹುತೇಕ ಇನ್ನು ಇಪ್ಪತ್ತೈದರಾಗ ಮೋಸ್ಟ್ಲಿ ನೀರು ಒಗಸ್ತಾರತ ಅನಸ್ತತಿ. ಆದ್ರೆ ಈಗ ಈಗ ರೀಸೆಂಟ್ಲಿ ಚಾಲು ಆದಂಥ ಕಾಮಗಾರಿಗಳು ಮುಗಿತಾ ಬಂದವು. ಆದ್ರೆ ಇದು ಒಂಬತ್ತು ವರ್ಷದಿಂದ ಚಾಲು ಆದಂಥ ಕಾಮಗಾರಿ ಇದುವರೆಗೆ ಮುಗಿತಾ ಇಲ್ಲ. ಅದಕ್ಕೆ ಇದಕ್ಕೆ ಕಾರಣ ಏನ ಏನ ಕಮಿಷನ್ದಿಂದ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೋ, ಮತ್ತೆ ಯಾವ ರೀತಿಯಿಂದ ಮಾಡ್ತಾ ಇದ್ದಾರೋ. ಇಲ್ಲಪ್ಪ, ನಿಮಗೆ ಕಮಿಷನೇ ಬೇಕಂತಂದ್ರೆ ನಾವು ಕಾಗವಾಡ ಮತಕ್ಷೇತ್ರದ ಏನು ಇಪ್ಪತ್ತ್ಮೂರು ಹಳ್ಳಿಗಳಿಗೆ ಬಸವೇಶ್ವರ ಏತ್ ನೀರಾವರಿ ಹೋತೈತಲ್ಲ, ಎಲ್ಲ ನಾವು ಪ್ರತಿಯೊಂದು ಕುಟುಂಬದ ಮನೆ ಮನೆಗೆ ತಿರುಗಾಡಿ, ನಾವ ರೈತರು ತಿರುಗಾಡಿ ನಿಮಗೆ ಚಂದ ಬೇಕಾಗಿತ್ತಂದ್ರೆ ಕಮಿಷನ್ ಗೋಳೆ ಮಾಡಿಸಿಂದ ನಾವು ನಿಮಗೆ ಕೊಡತಕ್ಕಂಥ ಕೆಲಸ ಮಾಡ್ತೀವಿ. ಅದೇನ್ರಿ ಅಂಥದ್ದು ಇತ್ತಂದ್ರೆ ನಮಗೆ ಬಹಿರಂಗವಾಗಿ ಹೇಳ್ರಿ. ಮತ್ತು ಹೇಳ್ರಿ ಅಂದ್ರೆ ನಾವು ಎಲ್ಲ ರೈತರು ಕೂಡಿಸಿಂದ ನಿಮ್ಗೆ ಚಂದ ಕಲೆಕ್ಟ್ ಮಾಡಿಸಿಂದ ನಿಮಗೆ ಕಮಿಷನ್ ರೂಪದೊಳಗೆ ಕೊಡ್ತೀವಿ. ಅವಾಗರೇ ನಮ್ಮ ಬಸವೇಶ್ವರ ಏತ್ ನೀರಾವರಿಯನ್ನು ಪೂರ್ಣ ಮಾಡಿ ಕೊಡ್ತೀರಿ ನೋಡುನು. ಸರಿ, ಯಾತ್ ನೀರಾವರಿ ಒಳಗೆ ಅವಾಗೂ ಹುಂಚಿಕಟ್ಟಿ ಅವರ ಇದ್ರು, ಈಗ ಆದರೂ ಬಸವೇಶ್ವರ ಯಾತ್ ನೀರಾವರಿ ಒಳಗಾದ್ರೂ ಹುಂಚಿಕಟ್ಟಿ ಅವರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರು. ಆದ್ರೆ ಅಲ್ಲಿ ಮೋಸ್ಟ್ಲಿ ಇವ್ರ ಬಸವೇಶ್ವರ ಏತ್ ನೀರಾವರಿ ಶಾಂಕ್ಷನ್ ಆಗೋ ಸಂದರ್ಭದಾಗ ಇವ್ರು ಹುಂಚಿಕಟ್ಟಿ ಇರ್ಲಿಕ್ಕಿಲ್ಲ ಅಂತೇಳಿ ನಮಗೆ ಕೇಳ ಬಂದೈತಿ.
ಆದ್ದರಿಂದ ಇಲ್ಲಿ ಬಸವೇಶ್ವರ ಯಾತ್ ನೀರಾವರಿ ಒಳಗೆ ಇವ್ರಿಗೆ ಕಮಿಷನ್ ಸಿಗ್ಲಾರದ ಕಾರಣಕ್ಕಾಗಿ ಇವ್ರು ಏನಾದರೂ ವಿಳಂಬ ಮಾಡತ್ತಾರ ಅಂತೇಳಿ ನಮ್ಗೆ ರೈತರಿಗೆಲ್ಲರಿಗೆ ಸಂಶಯ ಬಂದ ಕಾರಣದಿಂದ ನಾವು ಇವತ್ತು ಈ ಮಾತನ್ನು ಮಾತಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಮಗೆ ಮೊದಲ ನಮ್ಮದು ಡ್ರೈ ಏರಿಯಾ ಇರೋದ್ರಿಂದ ನಮಗೆ ನೀರಿಂದ ತುಂಬ ಕೊರತೆ ಐತಿ. ಇನ್ನು ಒಂದು ತಿಂಗಳು ಆದ್ರೆ ನಮಗೆ ಕುಡಿಲಾಕು ನೀರು ಸಿಗಂಗಿಲ್ಲ. ಯಾವ ಶಾಸಕರಾಗಲಿ, ಸಚಿವರಾಗಲಿ, ಸ್ಥಳೀಯ ಯಾವ ಲೀಡರ್ಗಳಾಗಲಿ ನಮಗೆ ಯಾರೂ ಕುಡಿಲಾಕ ನೀರು ನಿಮಗೆ ಬೇಕನಪ್ಪ ಅಂತಂದು ಯಾರೂ ಬಂದು ನೋಡಂಗಿಲ್ಲ ಈ ಕಡೆ. ಆದ್ರಿಂದ ನಮಗೆ ನಮ್ಮ ರೈತರ ಒಂದು ಜೀವನಾಡಿ ಐತಿ ಯಾವ್ದಪ್ಪ ಬಸವೇಶ್ವರ ಯಾತ್ ನೀರಾವರಿ. ಆದ್ರಿಂದ ನಾವು ನಿಮಗೆ ಕಮಿಷನ್ ಬೇಕಾಗಿತ್ತಂದ್ರೆ ಗೊಳೆ ಮಾಡಿ ಕೊಡ್ತೀವಿ. ಆದ್ರಿಂದ ಬೇಗನೆ ಅದನ್ನು ಏನೈತೆ ಅನ್ನೋದು ನಮಗೆ ಎರಡು ದಿನದಾಗ ಹೇಳ್ರಿ. ಹೇಳಿಲ್ಲ ಅಂದ್ರೆ ನಾವು ರೈತರೆಲ್ಲ ಕೂಡ್ಕೊಂಡು ಬಂದಕ್ಷಿಂದ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ಬೇಕಾಕೈತಿ ಅಂತೇಳಿ ನಾ ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆ ಒಂದು ಎಚ್ಚರಿಕೆ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಂಚ್ ನ್ಯೂಸ್ಗಾಗಿ ಅಥಣಿಯಿಂದ ಬಸವರಾಜ್ ತಾರ್ದಾಳೆ.